ದರ್ಶನ್ ವಿರುದ್ಧ ಇನ್ನೆರಡು FIR ದಾಖಲಾಗಲಿದೆ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಲಿದೆ 2 FIR. ಜೈಲಲ್ಲಿ ಸಿಗರೇಟ್ ಚೇರ್ ಅನ್ನ ಬಳಸಿದ್ದಾರೆ ದರ್ಶನ್. ನಿನ್ನೆ ಇದೇ ದೃಶ್ಯಗಳು ಬಹಳ ವೈರಲ್ ಆಗಿತ್ತು. ನ್ಯಾಯಾಲಯದ ಅನುಮತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲದೆ ಚೇರ್ ಅನ್ನ ಬಳಸಿದ್ದಾರೆ ಎನ್ನುವಂತ ಆರೋಪ ಇದೆ. ಚೇರ್ ಮತ್ತು ಸಿಗರೇಟ್ ಸಂಬಂಧ FIR ಅನ್ನ ಪೊಲೀಸರು ದಾಖಲಿಸಲಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ರೌಡಿ ವಿಲ್ಸನ್ ಗಾರ್ಡನ್ ನಾಗಾ ಅವರ ಜೊತೆಗಿರುವಂತಹ ಫೋಟೋ ಕೂಡ ವೈರಲ್ ಆಗಿದೆ. ಅಭಿಮಾನಿಗಳಿಗೆ ವಿಡಿಯೋ ಕಾಲ್ ಕೂಡ ಮಾಡಿದ್ದಾರೆ ದರ್ಶನ್. ವಿಡಿಯೋ ಕಾಲ್ ಸಂಬಂಧ ದರ್ಶನ್ ವಿರುದ್ಧ ಪ್ರತ್ಯೇಕ FIR ಅನ್ನ ದಾಖಲಿಸಲಿದ್ದಾರಂತೆ ಪೊಲೀಸರು. ಜೈಲಿನ ಒಳಗಿನಿಂದ ವಿಡಿಯೋ ಕಾಲ್ ಅನ್ನ ಕೂಡ ದರ್ಶನ್ ಅವರು ಮಾಡಿದಾರಂತೆ. ಜೈಲು ಕೊಠಡಿಯ ದೃಶ್ಯಗಳನ್ನ ಚಿತ್ರೀಕರಿಸಿ ವಿಡಿಯೋ ಕಾಲ್ ಮಾಡಿರುವಂತಹ ದರ್ಶನ್. ಹೀಗಾಗಿ ದರ್ಶನ್ ವಿರುದ್ಧ ದಾಖಲಾಗಲಿದೆ ಇನ್ನೂ 2 FIR ಅನ್ನುವಂಥ ಮಾಹಿತಿ ಇದೀಗ ಬಯಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ ವಿರುದ್ಧ ಮತ್ತು 2 FIR ದಾಖಲಾಗಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಿದ್ರೆ ಪರಪ್ಪನ ಅಗ್ರಹಾರದ ಜೈಲಿನ ಒಳಗಡೆ ವಿಡಿಯೋ ಕಾಲ್ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ಯಾರು, ಮೊಬೈಲ್ ಕೊಟ್ಟಿದ್ಯಾರು ಅನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಜೊತೆಗೆ ಜೈಲಿನ ಒಳಗಡೆ ಏನ್ ವ್ಯವಸ್ಥೆ ಇದೆ ಎನ್ನುವಂಥ ಪ್ರಶ್ನೆಗಳು ಕೂಡ ನಿನ್ನೆಯಿಂದ ಎದ್ದಿದ್ದಾವೆ.